ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾಯ.
ದೇವನಹಳ್ಳಿ ತಾಲೂಕಿನ ಬೊಮ್ಮವಾರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷ ಗಂಗಾಧರ್ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯನಿರ್ವಹಿಸಿದ ಕಾರ್ಯದರ್ಶಿಗಳು, ನಿರ್ದೇಶಕರು ಮತ್ತು ಮಾಜಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಸ್ಪಿ ಮುನಿರಾಜು ಅವರು ಮಾತನಾಡಿ, ನಾನು ನಿರ್ದೇಶಕರಾಗಲು ಸಹಕಾರ ನೀಡಿದ ನಿಮ್ಮೆಲ್ಲರಿಗೂ ಅಭಿನಂದಿಸುತ್ತೇನೆ. ನಿರ್ದೇಶಕನಾಗಿ ಆಯ್ಕೆಯಾದ ನಂತರ ಮೂರನೇ ಬಾರಿ ಸಂಘಕ್ಕೆ ಬಂದಿದ್ದೇನೆ. ಸಾವಕನಹಳ್ಳಿ ಗ್ರಾಮಕ್ಕೂ ಸ್ಥಳೀಯ ವಿಎಸ್ಎಸ್ಎನ್ಗೂ ಅವಿನಾಭಾವ ಸಂಬಂಧ ಇದೆ. ಸಂಘದ ಕಟ್ಟಡ ಶಿಥಿಲಗೊಂಡಿರುವ ಕಾರಣದಿಂದ ಮುಖಂಡರು ಆರ್ಥಿಕ ನೆರವಿಗಾಗಿ ಬಂದರು. ಒಕ್ಕೂಟದಿಂದ ಇದೀಗ ಸಂಘದ ಕಟ್ಟಡವಾಗಿದೆ. ಇದರ ಮೇಲೂ ಮೊದಲ ಅಂತಸ್ತಿನ ಕಟ್ಟಡಕ್ಕೆ ಬೇಕಾಗುವ ಅನುದಾನವನ್ನು ಒಕ್ಕೂಟದಿಂದ ಕೊಡಲಾಗ್ತದೆ ಅಂತ ಹೇಳಿದರು. ಇನ್ನು ಸಂಘದ ಆಡಳಿತ ಮಂಡಳಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳನ್ನು ತಂಡೋಪತಂಡವಾಗಿ ವೇದಿಕೆಗೆ ಬರಮಾಡಿಕೊಳ್ಳೋದ್ರ ಮೂಲಕ ಸನ್ಮಾನಿಸಿ ಗೌರವಿಸಿದರು. ವಿಶೇಷವಾಗಿ ಸತತ ನಲವತ್ತೆರಡು ವರ್ಷ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಅಶ್ವತ್ಥಪ್ಪ ಅವರಿಗೆ ಸಂಘದ ವತಿಯಿಂದ ಆರ್ಥಿಕ ಧನ ಸಹಾಯದ ಚೆಕ್ ನೀಡೋದರ ಮೂಲಕ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲೆಂದು ಹಾರೈಸಿದರು.
ನಾನು ನಿರ್ದೇಶಕನಾಗಿ ಬಂದ ಮೇಲೆ ಇದು ನಿಮ್ಮೂರಿಗೆ ಎರಡನೇ ಬಾರಿ, ನಾನು ಒಂದು ಮೂರನೇ ಬಾರಿ ಮೂರನೇ ಬಾರಿ ಒಂದು ಇದು ಒಂದು ಕಟ್ಟಡದ ಉದ್ಘಾಟನೆ, ಒಂದು ಜಿ ಬಿ ಎಮ್ಮು, ಇದು ಮೂರನೇ ಬಾರಿ. ನಿಮ್ಮಂಥ ಮಹನೀಯರ ಆಶೀರ್ವಾದ, ನಿಮ್ಮಂಥ ಕಟ್ಟಿ ಬೆಳೆಸಿದಂಥ ಒಂದು ಹಾಲು ಉತ್ಪಾದನಾ ಸಹಕಾರ ಸಂಘಗಳಿಂದ ನಾನು ಇವತ್ತು ನಿರ್ದೇಶಕನಾಗಿ ನಿಮ್ಮ ಮುಂದೆ ನಿಂತಿರ್ತಕ್ಕಂಥದ್ದು ಭಾಳ ಸಂತೋಷ ಆಗ್ತದೆ. ಅದರಾಗೂ ಕೂಡ ನಿಮಗೆ ನಾನು ಮೊದಲನೇದಾಗಿ ಅಭಿನಂದನೆ ಕೂಡ ತಿಳಿಸ್ತೇನೆ. ಭಾಳ ನಮ್ಮದು ಪಕ್ಕದ ಸಾವುಕನಹಳ್ಳಿ ಗ್ರಾಮ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಈ ವಿ ಎಸ್ ಎಸ್ ಎಲ್ಗೂ ನಮ್ಮ ಸಾವುಕನಹಳ್ಳಿಗೂ ನಮಗೂ ಸ್ವಲ್ಪ ಅವಿನಾಭಾವ ಸಂಬಂಧ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿನೂ ಕೂಡ ನಮ್ಮ ಮೊದಲು ತಾಲೂಕ್ ಪಂಚಾಯತ್ ಇತ್ತು, ಇದು ಜಿಲ್ಲಾ ಪಂಚಾಯತ್. ಹಿಂದೆ ಕಟ್ಟಡ ಕಟ್ಟಬೇಕಾದ್ರೆ ಸೋಮಶೇಖರ್ ಹತ್ರ ಬಂದರು.
ನಂತರ ಬೊಮ್ಮವಾರ ಸರ್ಕಾರಿ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಸಂಘದ ಮಾಜಿ ಕಾರ್ಯದರ್ಶಿ ಅಶ್ವತ್ಥಪ್ಪ ಅವರಿಗೆ ಸನ್ಮಾನಿಸಲಾಯಿತು.